Hi friends, welcome to Chaithra vlogs. ಇವತ್ತಿನ ಬ್ಲಾಗ್ ಏನಂತ ಅಂದರೆ ಸಿಲ್ವರ್ ಐಟಮು. ಇದು ಜರ್ಮ್ German Silver ಐಟಮು ತುಂಬಾ ಕಮ್ಮಿ ಪ್ರೈಸು ಮತ್ತು ತುಂಬಾ ಕಲೆಕ್ಷನ್ ಇದೆ ಅಂತಲೇ ಹೇಳ್ಬೋದು. ನಮ್ಮ ಮೈಸೂರಲ್ಲಿ ನಿಜವಾಗ್ಲೂ ಇದು ಬೆಸ್ಟ್ ಅಂಗಡಿ ಅಂತ ಹೇಳ್ಬೋದು. ನನಗೂ ಫಸ್ಟ್ ಟೈಮು ನಾನು ಈ ಥರ ನೋಡ್ತಾ ಇರೋದು. ಯಾಕೆ ಅಂತ ಅಂದರೆ ನಾನು ಬೆಳ್ಳಿದೆಲ್ಲ ಆಲ್ಮೋಸ್ಟು ನೋಡೇ ಇರ್ತೀವಿ, ಆದರೆ ಈ ಥರ ಎಲ್ಲ ನಾವು ಫೋನಲ್ಲೆಲ್ಲ ನೋಡಿದೆ ನಾನು, ಡೈರೆಕ್ಟ್ಲಿ ಎಲ್ಲೂ ಯಾವಾಗಲೂ ನೋಡಿರಲಿಲ್ಲ. ತುಂಬಾ ಕಲೆಕ್ಷನ್ ಇದೆ, ಸೇಮ್ ಬೆಳ್ಳಿ ಥರನೇ ಇದೆ, ಆದರೆ ಬೆಳ್ಳಿ ಅಲ್ಲ, ಇದೆಲ್ಲ German Silver ಅಂತ ತುಂಬಾ ಕಲೆಕ್ಷನ್ ಇತ್ತು. ಈಗ ವರಲಕ್ಷ್ಮಿ ಹಬ್ಬ ಇರೋದ್ರಿಂದ ಸೇಮ್ ಈಗ ಬೆಳ್ಳಿ ತೊಗೊಳಕ್ಕಾಗೋದಿಲ್ಲ, ಅದು ಅವರು ಇಂಥದ್ದು ಆರಾಮಾಗಿ ತೊಗೋಬೋದು, ಸೇಮ್ ಬೆಳ್ಳಿ ಥರನೇ ಸಿಗುತ್ತೆ ಫ್ರೆಂಡ್ಸ್. ಇದೆಲ್ಲ ನೋಡ್ತಾ ಇರ್ಬೋದು, ಇದೆಲ್ಲ ಕಾಪರಲ್ಲಿ ಬರುತ್ತೆ. ತುಂಬಾ ಕಲೆಕ್ಷನ್ ಇದೆ. ಇದೆಲ್ಲ ಗಿಫ್ಟ್ ಕೊಡೋಕ್ಕಾಗಲಿ, ಈ ಸಾ ಏನು ಸನ್ಮಾನ ಮತ್ತು ಸಮಾರಂಭಕ್ಕೆ ಇದೆಲ್ಲ ಗಿಫ್ಟ್ ಕೊಡ್ತಾರೆ ಸುಮಾರು ಜನ. ನೋಡ್ತಾ ಇರ್ಬೋದು. ಈಗ ಹಬ್ಬ ಇರೋದ್ರಿಂದ ದೀಪಾಲ ಕಂಬ ಅಂತೂ ವೆರ್ ವೆರೈಟಿ ಕಲೆಕ್ಷನಲ್ಲಿ ಬಂದಿದೆ. ಮತ್ತು ಏನು ಅಷ್ಟಲಕ್ಷ್ಮಿದು ಚೆಂಬು, ಮಾಮೂಲಿ ಪ್ಲೈನ್ ಚೆಂಬು, ಸೇಮ್ ಬೆಳ್ಳಿಲಿ ಏ ಯಾವ ಥರ ಐಟಮ್ ಇರುತ್ತೆ ಅದೇ ಜೆರಾಕ್ಸು ನಿಮಗೆ ಈ ಸಿಲ್ವರ್ ಐಟಮಲ್ಲಿ ಸಿಗುತ್ತೆ. ಏನು German Silver ಐಟಮಲ್ಲಿ ತುಂಬಾ ಕಲೆಕ್ಷನ್ ಇದೆ. ಈ ಪೀಠಗಳಾಗಿರ್ಬೋದು, ತಟ್ಟೆಗಳಾಗಿರ್ಬೋದು, ಈ ಉರುಳಿಗಳಾಗಿರ್ಬೋದು, ಮತ್ತು ಅರ್ಶಿನ ಕುಂಕುಮ ಬಟ್ಲುಗಳಾಗಿರ್ಬೋದು, ಮತ್ತು ಲೋಟ, ತಟ್ಟೆ, ಪ್ರತಿಯೊಂದು ನಿಮಗೆ ಬೆಳ್ಳಿಲಿ ಏನು ಸಿಗುತ್ತೆ ಅದೆಲ್ಲ ಸಿಗುತ್ತೆ ಫ್ರೆಂಡ್ಸ್. ಈಗ ಏನು ಗಂಟೆಗಳಾಗಿರ್ಬೋದು, ಮತ್ತು ಏನು ತೀರ್ಥ ಎಲ್ಲ ಕೊಡ್ತಾರಲ್ಲ ಅದೆಲ್ಲ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ನಿಮಗೆ ಐಟಮು ಬೆಳ್ಳಿಲಿ ಏನು ಸಿಗುತ್ತೆ ಅದೇ ಜೆರಾಕ್ಸು ನಿಮಗೆ ಇದರಲ್ಲಿ ಸಿಗುತ್ತೆ. ನೋಡ್ತಾ ಇರ್ಬೋದು, ಇದೆಲ್ಲ ತುಂಬಾ ಕಲೆಕ್ಷನ್ ಇದೆ. ಇದು ಏನು ಮೇಲ್ಗಡೆ ಹೋಗ್ತಾ ಇದ್ದೀವಿ, ಅಲ್ಲೇನಿದೆ ಅಂತ ಅಂದ್ಬಿಟ್ಟು ಈ ಥರ ತೋರಣ ಎಲ್ಲ ಸಿಗುತ್ತೆ ನಿಮಗೆ. ತುಂಬಾ ಗಿಫ್ಟ್ ಐಟಮ್ ಅಂತೂ ತುಂಬಾ ಕಲೆಕ್ಷನ್ ಇತ್ತು. ಇಲ್ಲೆಲ್ಲ ನಿಮಗೆ ಈ ಬರ್ತಡೇಗೆ ಈಗ ಸನ್ಮಾನ ಮಾಡ್ತಾರಲ್ಲ, ಏನೋ ಟೋಪಿ ಎಲ್ಲ ಹಾಕಿ ಅವಾಗೆಲ್ಲ ಮಾಡ್ತಾಯಿದ್ರಲ್ಲ, ಅದೆಲ್ಲ ಸಿಗುತ್ತೆ ಇಲ್ಲೆಲ್ಲ. ಇಲ್ಲಿ ಚಿಕ್ಕ ಐಟಮಿಂದ ದೊಡ್ಡ ಐಟಮ್ವರೆಗೂ ಸಿಗುತ್ತೆ. ಇದೆಲ್ಲ ನೋಡ್ತಾ ಇರ್ಬೋದು. ಇದೆಲ್ಲ ಗಿಫ್ಟ್ ಕೊಡೋಕ್ಕೆ ಮತ್ತು ಪೀಠ, ಏನು ವರಲಕ್ಷ್ಮಿ ಕುಣ್ಸೋಕ್ಕೆ ಪೀಠಗಳು, ಮಣೆಗಳು ಎಲ್ಲ ಪ್ರತಿಯೊಂದು ಸಿಗುತ್ತೆ. ಇದು ಬಂದು ಕಾಪರಲ್ಲಿ ಬರುತ್ತೆ, ನಿಮಗೆ ಕಮ್ಮಿ ಲೋ ಕ್ವಾಲಿಟಿಲೂ ಇರುತ್ತೆ ಮತ್ತು ಪ್ರೈಸು ವ್ಯತ್ಯಾಸ ಇರುತ್ತೆ. ಮತ್ತು ನಿಮಗೆ ಹೋಲ್ಸೇಲಿಗೆ ಬೇಕು, ನಾವು ಮಾರ್ತೀವಿ ಅಂದರೂ ನಿಮಗೆ ಇನ್ನೂ ಕಮ್ಮಿ ಅಲ್ಲಿ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಆನೆಗಳಂತೂ ತುಂಬಾ ಕಲೆಕ್ಷನ್ ಇದೆ, ತುಂಬಾ ವೆರ್ ವೆರೈಟಿ ಇದೆ ಅಂತಲೇ ಹೇಳ್ಬೋದು. ಇದೆಲ್ಲ ಗಿಫ್ಟ್ ಐಟಮ್ಗೆ ಕೊಡೋಕ್ಕೆ ವರಲಕ್ಷ್ಮಿ ಹಬ್ಬಕ್ಕೆ ಈಗ ಅರ್ಶಿನ ಕುಂಕುಮ ಬರ್ತಾರೆ, ಅವ್ರಿಗೇನಾದರೂ ಸಿಂಪಲಾಗಿ ಗಿಫ್ಟ್ ಕೊಡ್ತೀನಿ ಅಂತ ಅಂದರೆ ಇದರಲ್ಲಿ ಹಾಕಿ ಕೊಡೋವಂಥದ್ದು ಆ ಥರ ಎಲ್ಲ ಸಿಗುತ್ತೆ. ಇಲ್ಲಿ ಪೀಠಗಳಾಗಿರ್ಬೋದು, ವೆರ್ ವೆರೈಟಿ ಪೀಠಗಳು, ವೆರ್ ವೆರೈಟಿ ಕಲರ್ ಆಪ್ಷನ್ಸ್ಗಳು ಸಿಗುತ್ತೆ ನಿಮಗೆ, ಚಿಕ್ಕದ್ರಿಂದ ದೊಡ್ಡದುವರೆಗೂ. ಇಲ್ಲಿ ನೋಡ್ತಾ ಇರ್ಬೋದು, ಈಗ ವರಲಕ್ಷ್ಮಿ ಹಬ್ಬ ಬಂತಲ್ವ, ಅದಕ್ಕೆ ಇಲ್ಲಿ ಚಿಕ್ಕ ಚಿಕ್ಕದು ಏನು ಹಸು ಕರುನೂ ಅಷ್ಟೇ ನಿಮಗೆ ಬರೀ ಹಂಡ್ರೆಡ್ ರುಪೀಸ್ಗೆಲ್ಲ ಸಿಕ್ಬಿಡುತ್ತೆ. ಪೇ ಒಂದು ಒಂದು ಏನಾದರೂ ನೀವು ಗಿಫ್ಟ್ ಕೊಡಬೇಕು ವರಲಕ್ಷ್ಮಿ ಹಬ್ಬಕ್ಕೆ ಅಂತ ಅಂದರೆ ನಿಜವಾಗ್ಲೂ ಅದು ತೊಗೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ನಿಮಗೆ ಗಿಫ್ಟ್ಗೆ ಕೊಡ್ಬೋದು, ತುಂಬಾ ಚೆನ್ನಾಗಿದೆ. ಇದೆಲ್ಲ ನಿಮಗೆ ಏನೋ ಸಿಲ್ವರ್ ಆ ಥರ ಐಟಮ್ ಬರಲ್ಲ, ಇದೇ ಒಂಥರ ಐಟಮ್ ಬರುತ್ತೆ. ಇದು ನಾನು ಕೇಳೋದು ಮರ್ತ್ಕೊಂಡ್ಬಿಟ್ಟೆ, ಪಾಪ ಅವರು ಹೊರ್ಟೋಗ್ಬಿಟ್ರು ಕೆಳಗಡೆ. ಆಮೇಲೆ ನಾನು ಕೇಳೋಣ ಅಂದ್ಕೊಂಡೆ, ಮರ್ತ್ಕೊಂಡ್ಬಿಟ್ಟೆ. ಇದು ನೋಡ್ತಾ ಇರ್ಬೋದು, ಸಣ್ಣ ಸಣ್ಣದು ಐಟಮಿಂದ ದೊಡ್ಡ ಐಟಮ್ವರೆಗೂ ಸಿಗುತ್ತೆ. ಸ್ಟಾಕ್ ಮಾತ್ರ ಈಗ ವರಲಕ್ಷ್ಮಿ ಹಬ್ಬ ಇರೋದ್ರಿಂದ ಫುಲ್ ಸ್ಟಾಕ್ ಮಡಗಿದ್ದಾರೆ. ತುಂಬಾ ವೆರ್ ವೆರೈಟಿ ಕಲೆಕ್ಷನ್ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಹೋಲ್ಸೇಲ್ಗೂ ಹಾಕ್ಕೊಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಹಣ್ಣೆಲ್ಲ ತುಂಬಿಡೋಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲೂ ಅಷ್ಟೇ ತುಂಬಾ ಕಲರ್ ಆಪ್ಷನ್ ಆಗಿರ್ಬೋದು ಮತ್ತು ಡಿಸೈನ್ ಆಗಿರ್ಬೋದು, ತುಂಬಾ ಕಲೆಕ್ಷನ್ ಸಿಗುತ್ತೆ. ಒಂದಕ್ಕಿಂತ ಒಂದು ಚಿಕ್ಕದು ದೊಡ್ಡದು ಆ ಥರ ಎಲ್ಲ ಬರುತ್ತೆ. ಇದು ನೋಡ್ತಾ ಇರ್ಬೋದು, ಇದೆಲ್ಲ ಡ್ರೈ ಫ್ರೂಟ್ಸ್ ಹಾಕೋಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಪ್ರೈಸ್ ಕೇಳಿದೆ ಅಲ್ಲಿ ಇವ್ರನ್ನ ಅಲ್ಲೇ ಮರ್ತ್ಕೊಂಡ್ಬಿಟ್ಟೆ ಫ್ರೆಂಡ್ಸ್. ಒಂದು ಸಲ ನೀವು ವಿಸಿಟ್ ಮಾಡಿ, ಇಷ್ಟ ಆದರೆ ಆರಾಮಾಗಿ ತೊಗೋಬೋದು. ಒಟ್ಟಲ್ಲಿ ನನಗೆ ಪ್ರೈಸು ಆರಾಮಾಗಿ ವರ್ತು ಅನ್ನಿಸ್ತು, ಅದಕ್ಕೆ ನಾನು ವೀಡಿಯೋ ಮಾಡಿಕೊಂಡು ನಿಮ್ಗೆ ತೋರಿಸ್ತಾ ಇರೋವಂಥದ್ದು. ಬೇರೆ ಕಡೆ ಎಲ್ಲ ಪ್ರೈಸು ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ, ನೀವು ನೋಡಿಕೊಂಡು ನೀವು ತೊಗೊಳ್ಳಿ. ಇದೆಲ್ಲ ಗಿಫ್ಟ್ ಐಟಮ್, ನೀವು ಸಣ್ಣ ಪುಟ್ಟ ಏನಾದ್ರು ಗಿಫ್ಟ್ ಕೊಡ್ತೀನಿ ಅಂತ ಅಂದರೆ ಗಿಫ್ಟ್ಗೆ ತುಂಬಾ ಚೆನ್ನಾಗಿರುತ್ತೆ. ವರಲಕ್ಷ್ಮಿ ಹಬ್ಬಕ್ಕೆ ಗಿಫ್ಟು ಏನು ಮುತ್ತೈದೆಯರು ಬಂದರೆ ಏನಾದರೂ ಬರೀ ಕೈಲಿ ಕಳಿಸೋ ಬದಲು ಅದು ಅದರಲ್ಲಿ ಹಾಕಿ ಕೊಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ತುಂಬಾ ವೆರ್ ವೆರೈಟಿ ಕಲೆಕ್ಷನ್ ಇದ್ದು, ಇದು ಯಾರೋ ತೊಗೊಳ್ತಾ ಇದ್ರು ಯಾವ್ದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಒಂದಕ್ಕಿಂತ ಒಂದು ಸೇಮ್ ಬೆಳ್ಳಿ ಥರನೇ ಇರುತ್ತೆ, ಆದರೆ ಬೆಳ್ಳಿ ಅಲ್ಲ ಅಷ್ಟೇ. ಇದು ನೋಡ್ತಾ ಇರ್ಬೋದು, ಇದೆಲ್ಲ ತೋರಣ ಆಗಿರ್ಬೋದು. ಮತ್ತು ಇದು ಅಷ್ಟೇ, ಇದು ಪೇರ್ ಬಂದು ಹನ್ನೆರಡು ಸಾವಿರ. ಇದೊಂದೇ ನಾನು ಕರೆಕ್ಟಾಗಿ ನೋಡಿದ್ದು ಫ್ರೆಂಡ್ಸ್. ಎಲ್ಲ ತುಂಬಾ ಚೆನ್ನಾಗಿದೆ. ಒಂದು ಸಲ ವಿಸಿಟ್ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಈ ಥರ German Silver ಹುಡುಕ್ತಾ ಇದ್ದರೆ ಮೈಸೂರವರು ಆರಾಮಾಗಿ ತೊಗೋಬೋದು. ನೀವು ಬೆಂಗಳೂರು ಗಂಟ್ಲು ಹೋಗಬೇಕು ಅಂತ ಅನ್ನಂಗಿಲ್ಲ. ಆಮೇಲೆ ನೀವು ಆನ್ಲೈನಲ್ಲಿ ತೊಗೊತೀನಿ ಅಂತ ಅಂದರೆ ಒಂದು ಸ್ವಲ್ಪ ಏನು ಬೇರೆ ಕಡೆಯವರು ಇಲ್ಲೇ ಬಂದು ನೀವು ನೋಡಿ ಕಣ್ಣಾರೆ ತೊಗೊಂಡ್ರೆ ಬೆಸ್ಟು ಅಂತಲೇ ಹೇಳ್ಬೋದು. ಏಕೆ ಅಂದರೆ ವೆರ್ ವೆರೈಟಿ ಕಲೆಕ್ಷನ್ ಇದೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ ನಿಮಗೆ. ಒಂದು ಸಲ ವಿಸಿಟ್ ಮಾಡಿ. ನನಗಂತೂ ಒಂದಕ್ಕಿಂತ ಒಂದು ತುಂಬಾ ಇಷ್ಟ ಆಯಿತು. ಈ ಆನೆಗಳು ನೋಡ್ತಾ ಇರ್ಬೋದು, ಆನೆಗಳಲ್ಲೂ ತುಂಬಾ ಕಲೆಕ್ಷನ್ ಇದೆ. ಆ ಚಿಕ್ಕ ಆನೆಯಿಂದ ದೊಡ್ಡ ಆನೆವರೆಗೂ ನಿಮ್ಗೆ ಸಿಗುತ್ತೆ. ನೋಡ್ತಾ ಇರ್ಬೋದು, ಇದಕ್ಕಿಂತನೂ ದೊಡ್ಡ ಆನೆಗಳು ಮಡಗಿದ್ದಾರೆ. ನಿಮಗೆ ಏನೋ ಹೋಲ್ಸೇಲ್ ಪ್ರೈಸ್ಗೂ ಹಾಕ್ಕೊಡ್ತಾರೆ, ಇಲ್ಲಾಂದರೆ ನೀವು ಬಾರ್ಗಿನ್ ಮಾಡಿಕೊಂಡು ತಗೊಳ್ಳೋ ಅಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಇದು ಎಷ್ಟು ಚೆನ್ನಾಗಿದೆ ದೀಪಲ ಕಂಬ ಅಂತ ಅಂದ್ಬಿಟ್ಟು ಜಸ್ಟ್ ಸಣ್ಣದಾಗಿ ನಿಮಗೆ ತೋರಿಸಿದ್ದೀನಿ ವಿಡಿಯೋ. ಇದು ಬಂದು ನಿಮಗೆ ಚಿಕ್ಕಡಿಯಾರದಿಂದ ಸ್ಟ್ರೈಟ್ ಬಂದರೆ ನಿಮಗೆ ಇದು ಸಿಗುತ್ತೆ, ಬಲ್ ಎಡಗಡೆ ಸೈಡು. ಇಲ್ಲಿ ನೋಡಿ, ಅಲ್ಲಿಂದ ಅದು ಚಿಕ್ಕಡಿಯಾರದಿಂದ ಸ್ಟ್ರೈಟ್ ಹಿಂಗೇನೆ ಬಂದರೆ ಅರಳಿ ಮರದ ರೋಡು ಅಂತ ಅಂದರೆ ಹೇಳ್ತಾರೆ. ಇದು ನೋಡ್ತಾ ಇರ್ಬೋದು, ಇದೇ ಅಂಗಡಿ. ತುಂಬಾ ಕಲೆಕ್ಷನ್ ಇತ್ತು. ಇದಾಗಿತ್ತು ಫ್ರೆಂಡ್ಸ್. Okay, bye friends.